ನಮ್ಮ ಹಿಮ್ಸ್ ಸಂಸ್ಥೆಯಲ್ಲಿ ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಭಾರತ ಸರ್ಕಾರ ಮತ್ತು ಪ್ರಾಂತೀಯ ಇಲಾಖೆ, ಪ್ರಾಂತೀಯ ಕಚೇರಿ, ಎನ್ ಎಸ್ ಎಸ್ ವಿಭಾಗ, ನಮ್ಮ ಕರ್ನಾಟಕ ಪ್ರಾಂತೀಯ ಕಚೇರಿ ಮತ್ತು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ಸಂಸ್ಥೆಯ ವತಿಯಿಂದ ರಾಷ್ಟ್ರೀಯ ಭಾವೈಕ್ಯತಾ ಡೇಸು, ಅದಕ್ಕೆಲ್ಲ ಸಕಲ ಸಿದ್ಧತೆಗಳನ್ನ ನಾವು ಮಾಡಿಕೊಂಡಿದ್ದೀವಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ನಾವು ನಮ್ಮ ಪ್ರೆಸ್ ಮೀ ಬೈಟ್ ಇದರಲ್ಲಿ ಕೊಟ್ಟಿದ್ದೀವಿ, ತಾವೆಲ್ಲ ನೋಡ್ಬೋದು. ಮತ್ತು ತಮಗೆಲ್ಲರಿಗೂ ಒಂದು ಇನ್ವಿಟೇಷನ್ನು ತಲುಪಿಸಿದ್ದೀವಿ. ತಾವೆಲ್ಲರೂ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಔಟ್ ಆಫ್ ಸ್ಟೇಟಿಂದ ಎಷ್ಟು ಜನ ಬರ್ತಾರೆ ಸರ್?
ಹಂಡ್ರೆಡ್ ಸ್ಟೂಡೆಂಟ್ಸ್ ಬರ್ತಾಯಿದ್ದಾರೆ, ಹಂಡ್ರೆಡ್ ಸ್ಟೂಡೆಂಟ್ಸ್ ಬರ್ತಾಯಿದ್ದಾರೆ, ಟೂ ಹಂಡ್ರೆಡ್.
ಈ ಸ್ಟೇಟಿಂದ ಟೂ ಹಂಡ್ರೆಡ್.
ಇನ್ನೊಂದ್ಸಲ ರಾಜ್ಯಗಳ ಹೆಸರು ಹೇಳಿ.
ರಾಜ್ಯಗಳ ಹೆಸರು ಚೆನ್ನೈ, ಅಂದರೆ ತಮಿಳುನಾಡಿಂದ ಬರ್ತಾ ಇದ್ದಾರೆ, ಮತ್ತು ತ್ರಿವೇಂದ್ರಮ್, ಪೂನಾ, ಹೈದರಾಬಾದ್, ಡೆಲ್ಲಿ, ಭುವನೇಶ್ವರ್, ಚಂಡೀಗರ್, ಜೈಪುರ್, ಲಕ್ ಭುವನೇಶ್ವರ್, ಚಂಡ್ ಚಂಡೀಗರ್.
ಒಂದು ನಿಮಿಷ. ಭುವನೇಶ್ವರ್, ಚಂಡೀ ಹ್ಞೂ.
ಇನ್ವಿಟೇಷನ್
ಇನ್ವಿಟೇಷನ್ ಎಲ್ಲ ಇದೆ ಮೇಡಮ್.
ಇದೆ.
ಜೈಪುರ್ ಪರವಾಗಿಲ್ಲ, ಲಕ್ನೋ ಆ್ಯಂಡ್ ಕೋಲ್ ಲಕ್ನೋ ಆ್ಯಂಡ್ ಕೋಲ್ಕತ್ತಾ
ನಾನು ಆಯಿತು ಸರ್.
ಉಳ್ಕೊಳ್ಳೋದಕ್ಕೆ ಮತ್ತು ಇದಕ್ಕೆಲ್ಲ ವ್ಯವಸ್ಥೆ ಆಗಿದೆ.
ವ್ಯವಸ್ಥೆ ಆಗಿದೆ. ನಮ್ಮ ಕ್ಯಾಂಪಸ್ಸಲ್ಲೇ ಅವರಿಗೆ ಅಕಾಮಿಡೇಷನ್ನು ವ್ಯವಸ್ಥೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಎನ್ ಎಸ್ ಎಸ್ ಆಫೀಸರ್ಸ್, ನಮ್ಮ ಸ್ಟೇಟ್ ಆಫೀಸರ್ಸ್ ಎಲ್ಲ ನಿನ್ನೆ ಮತ್ತು ಮೊನ್ನೆ ಎಲ್ಲ ಬಂದು ಸ್ಥಳ ಪರಿವೀಕ್ಷಣೆ ಮಾಡಿಕೊಂಡು ಅವರು ಸಮಾಧಾನಕರವಾಗಿ ಅಥವಾ ತೃಪ್ತಿಕರವಾಗಿದೆ ಅಂತ ಹೇಳಿದ್ದಾರೆ. ಯಾವುದೇ ತೊಂದರೆ ಇಲ್ದಂಗೆ ಆಗುತ್ತೆ ಅಂತ ನಾವು ಭಾವಿಸಿದ್ದೀವಿ.
ಹೊಸ ಆಸ್ಪತ್ರೆದು ಏನಾಯ್ತು ಸರ್? ಆ ಕಡೆ
ಅದು ಆಮೇಲೆ ಮಾತಾಡೋಣ, ಇದನ್ನು ಆಫ್ ಮಾಡಿ ಮಾತಾಡೋಣ, ಇದನ್ನು ಆಫ್ ಮಾಡಿ ಮಾತಾಡೋಣ.
ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ. ಹಾಂ, ಹೌದಾ?
ಹೇಳಿ.
ಹೇಳಿ, ಅದರಲ್ಲೇನಿದೆ, ಆಫ್ ಮಾಡೋದೇನಿಲ್ಲ.
ಅಲ್ಲ, ಇನ್ನೇನು ಬೇಡ ಸರ್, ನ್ಯೂಸಲ್ಲಿ ಮಾಡೋದು ಬೇಡ ಸರ್.
ಪರಿಸ್ಥಿತಿ ಈಗ ತರ್ಟಿ ಫೋರು.
ಅಲ್ಲ ಮಾಡಿ ಖಂಡಿತ. ಇದೆಲ್ಲ ಸಿವಿಲ್ ವರ್ಕು ಮತ್ತು ಇಕ್ವಿಪ್ಮೆಂಟ್ಸ್ ಬಗ್ಗೆ ಆಯಿತು. H R human resources, doctors, technician, ನರ್ಸಸ್ಗೆ ಅದನ್ನು ಇನ್ನೊಂದು ಫೈಲ್ನ ಕಳಿಸಿದ್ದೀವಿ. ಅದಿನ್ನೂ ಸರ್ಕಾರದಲ್ಲಿ ಹಂತದಲ್ಲಿದೆ. ಅದಕ್ಕೆ ಅವರು ಒಂದು ಪತ್ರ ಬರೆದಿದ್ದಾರೆ, ಎಕ್ಸಾಕ್ಟು ಎನ್ ಎಮ್ ಸಿ ಪ್ರಕಾರ ಎಷ್ಟು ಬೇಕು ಅಂತ ಮತ್ತೆ ಕೇಳಿದ್ದಾರೆ. ನಾವು ಈಗಾಗಲೇ N M C national medical council ಪ್ರಕಾರವೇ ಕಳಿಸಿದ್ದೀವಿ. ಅದನ್ನು ಇನ್ನೊಂದು ಸಲ ರಿವೈಸ್ ಮಾಡಿ ಪರಿಷ್ಕೃತ ಮಾಡಿ ಕಳಿಸಿ ಅಂತ ಹೇಳಿದ್ದಾರೆ. ಮೊನ್ನೆ ಬಂದಿದೆ ಅದು, ಅದನ್ನು ಮತ್ತೆ ನಾವು ರಿವೈಸ್ ಮಾಡಿ ಕಳಿಸ್ಕೊಡ್ತೀವಿ.
ಸರ್, ಇದು ಎಷ್ಟು ಜನ ನೀವು ಕಳಿಸಿರೋ ಪ್ರಪೋಸಲಲ್ಲಿ ಎಷ್ಟು ಜನ ಸ್ಟಾಫು ಮತ್ತು ಇದು ಬೇಕು ಅಂತ ಹೇಳಿದ್ರು ಸರ್? ಡಾಕ್ಟರ್ಸ್ ಮತ್ತು
ಮುನ್ನೂರ ಹನ್ನೆರಡು ಅಂತ ಅಂದ್ಕೊಂಡಿದ್ದೀನಿ ಬಹುಶಃ. ಎಕ್ಸಾಕ್ಟ್ ಹೇಳಲಿಕ್ಕೆ ಅದೇ ಪೇಪರ್ ಬೇಕಾಗುತ್ತೆ.
ಅಲ್ಲ, ಬೇಡ, ಅಪ್ರಾ ಅಪ್ರಾಕ್ಸಿಮೇಟ್ ಹೇಳಿ.
ಅಪ್ರಾಕ್ಸಿಮೇಟ್ ಒಂದು ತ್ರೀ ಹಂಡ್ರೆಡ್ ತ್ರೀ ಹಂಡ್ರೆಡ್ ಅಂತ ನೀವು ಮೆನ್ಷನ್ ಮಾಡ್ಬೋದು.
ಎಲ್ಲ ಸೇರಿ ಸರ್?
ಎಲ್ಲ ಸೇರಿ ಡಾಕ್ಟರ್ಸು, ಸ್ಪೆಷಲಿಸ್ಟ್ಗಳು ಮತ್ತು ಜೂನಿಯರ್ ಸ್ಪೆಷಲಿಸ್ಟ್ಗಳು, ಟೆಕ್ನಿಷಿಯನ್ಸು, ಸ್ಟಾಫ್ ನರ್ಸು ಎಲ್ಲ ಸೇರಿ.
ಸರ್, ಒಂಚೂರು ಹೆಸರು ಪರಿಚಯ ಮಾಡ್ಕೊಳ್ಳಿ.
ಸರಿ,
ಅಕ್ಕಪಕ್ಕದ ಹೆಸರುಗಳು ಹೆಸರುಗಳು
ನನ್ನ ನಾನು doctor Rajanna, ನಿರ್ದೇಶಕ.
ನಿಮ್ಗೆ ಗೊತ್ತಾಯ್ತು.
Doctor Raghavendra Prasad, medical superintendent, ವೈದ್ಯಕೀಯ ಅಧೀಕ್ಷಕರು. Doctor Prakash, anatomy H O D. ಮತ್ತು ನಿಚಾ Nichita Kumari, N S S programme officer.
ಈ ಕ್ಯಾನ್ಸರ್ ಘಟಕದ ಎಲ್ಲಿ ಬಂತು ಸರ್? ಬಾವಟ್ರಾನ್ ಮೆಷಿನ್ ಇನ್ಸ್ಟಾಲೇಷನ್ ವರ್ಕ್.
ಕ್ಯಾನ್ಸರ್ ಘಟಕದ್ದು ನಮ್ಮ ಟೆಂಡರ್ ಸ್ಪೆಸಿಫಿಕೇಷನ್, ಸಂಸ್ಥೆಯ ಟೆಂಡರ್ ಸ್ಪೆಸಿಫಿಕೇಷನ್ ಪ್ರಕಾರ ಆಗಿರಲಿಲ್ಲ ಅಂತ ನಾವು ಸರ್ಕಾರಕ್ಕೆ ಬರೆದಿದ್ವಿ. ಸರ್ಕಾರದಲ್ಲಿ ಸೆಕ್ರೆಟ್ರಿ ಮತ್ತು ಮಾನ್ಯ ಮಂತ್ರಿಗಳು ಆ ಕಂಪನಿಯವ್ರನ್ನ ಕರೆಸಿ ಅದ್ರ ಪ್ರಕಾರನೇ ಕೊಡಲೇಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ಒಂದು ತಿಂಗಳು ಸಮಯ ಸಮಯಾವಕಾಶ ಕೊಟ್ಟಿದ್ವಿ. ಅವರು ಒಂದು ತಿಂಗಳಲ್ಲಿ ಮಾಡಿಲ್ಲ. ಡಿಸೆಂಬರ್ ಒಳಗಡೆ ಮುಗಿಸ್ಬೇಕಾಗಿತ್ತು, ಮುಗಿಸಿಲ್ಲ. ಅವರು ನಮಗೆ ಹೇಳಿದ್ದಾರೆ ನಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ ಸ್ಪೆಸಿಫಿಕೇಷನ್ ಪ್ರಕಾರ ಅಂತ. ಹಾಗಾಗಿ ಅದನ್ನು ಈಗೇನು ನಮಗೆ ಇಕ್ವಿಪ್ಮೆಂಟ್ ಕೊಟ್ಟಿದ್ದಾರೆ, ಆ ಇಕ್ವಿಪ್ಮೆಂಟಲ್ಲಿ ನಾವು ಸರ್ವಿಸಸ್ ಕೊಡ್ತಾಯಿದ್ದೀವಿ. ಕಂಪ್ಲೀಟ್ ಸ್ಪೆಸಿಫಿಕೇಷನ್ ಪ್ರಕಾರನೇ ಅವ್ರು ಏನೇನು ಸಾಫ್ಟ್ವೇರು ಮತ್ತು ಇತರೆ ಒದಗಿಸ್ಬೇಕಾಯ್ತು ಅದೆಲ್ಲ ಒದಗಿಸಿದ ಮೇಲೆ ನಾವು ಮಿಕ್ಕಿದ ಅಮೌಂಟು ಏಯ್ಟಿ ಪರ್ಸೆಂಟ್ ಆಗಲೇ ಪೇ ಆಗಿದೆ, ಇನ್ನು ಟ್ವೆಂಟಿ ಪರ್ಸೆಂಟು ಪೇ ಮಾಡಬೇಕಾಗುತ್ತೆ. ಅವ್ರು ಕಂಪ್ಲೀಟ್ ಮಾಡಿದ ಮೇಲೆ ಪೇ ಮಾಡಬೇಕು ಅಂತ ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರ ಆದೇಶ ಆಗಿದೆ ಸಭೆಯಲ್ಲಿ.
ಈಗ ನಮ್ಮ ಹಿಮ್ಸ್ಗೆ ಪೇಷಂಟ್ಸ್ ಎಷ್ಟಿದೆ ಸರ್? ಇನ್ ಪೇಷಂಟ್ಸ್ ಅಥವಾ ಒ ಪಿ ಡಿ ರೆಗ್ಯುಲರ್ ಆಗಿ ಎಷ್ಟು ಇದೆ ಸರ್? ಮಾಹಿತಿ ಹೇಳ್ಬೋದು?
ಏನು ಹೇಳ್ತೀರಾ?
Daily around two thousand to two thousand two hundred O P D ಬರ್ತಾರೆ.
ಟೂ
Two thousand two thousand two thousand ಅಂದಾಜು
ಒಂದು ಒಂದು ಅಂದಾಜು ಪ್ರತಿದಿನ ಎರಡು ಸಾವಿರ ಹೊರರೋಗಿಗಳು ಬರ್ತಾರೆ ಮತ್ತು ಇನ್ನೂರಿಂದ ಇನ್ನೂರೈವತ್ತು ಇನ್ಪೇಷೆಂಟ್ ಆಗಿ ಬರ್ತಾರೆ.
ಹೊರ ರೋಗಿಗಳು ಬರ್ತಾರೆ.
ಆದರೆ ಈಗ ಹಾರ್ವೆಸ್ಟಿಂಗ್ ಸೀಸನ್ ಆಗಿರೋದ್ರಿಂದ ಪ್ರಾಬಬ್ಲಿ ರೋಗಿಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ ಕಡಿಮೆ ಇದೆ ಕಡಿಮೆ.
ಕಡಿಮೆ.
ಅಲ್ಲ, ನಾನು ಈಗ ಪರ್ಟಿಕ್ಯುಲರ್ ಇದನ್ನು ಕೇಳಿದೆ ಸರ್, ಕ್ಯಾನ್ಸರ್ ಘಟಕಕ್ಕೆ ಸಂಬಂಧಪಟ್ಟ ಡಾಕ್ಟ್ರು ಬಂದ್ರೆ, ಡಾಕ್ಟ್ರ್ ಇರಲಿಲ್ಲ, ಬಿಟ್ಟೋಗಿದ್ರು ಅಂತ ಹೇಳಿದ್ರಿ ಒಂದ್ಸಲ ಇದರಲ್ಲಿ ಹೇಳಿದ್ರಿ ನೀವು.
ಕ್ಯಾನ್ಸರ್
ಅವ್ರು ಡಾಕ್ಟ್ರು ವಾಪಸ್ ಬಂದ್ರಾ ಮತ್ತೆ?
ಇಲ್ಲ, ಆ ಡಾಕ್ಟ್ರು ಮತ್ತೆ ಬಂದಿಲ್ಲ. ಅವರು ಡಾಕ್ಟರ್ ರವಿಕಿರಣ್ ಅಂತ ಸಹ ಪ್ರಾಧ್ಯಾಪಕರಾಗಿದ್ದರು ರೇಡಿಯೋಥೆರಪಿ ವಿಭಾಗದಲ್ಲಿ. ಈಗ ಇನ್ನೊಬ್ಬರು ಡಾಕ್ಟರ್ ರಾಘವೇಂದ್ರ ಅಂತ ಇದ್ದಾರೆ, ಅವರು ಅಸಿಸ್ಟೆಂಟ್ ಪ್ರೊಫೆಸರು. ಅವರು ಎಲ್ಲ ನೋಡ್ಕೊತಾರೆ ರೇಡಿಯೋಥೆರಪಿ ಕೆಲಸ, ಟ್ರೀಟ್ಮೆಂಟ್ ಎಲ್ಲ ನಡೀತಾ ಇದೆ. ಆದರೆ ಆ ಡಾಕ್ಟ್ರು ವಾಪಸ್ ಬಂದಿಲ್ಲ, ಅನಧಿಕೃತವಾಗಿ ಗೈರು ಹಾಜರಾಗಿದ್ದಾರೆ. ಅದ್ರ ಬಗ್ಗೆ ನಾವು ಆಗಲೇ ಸರ್ಕಾರಕ್ಕೆ ಗಮನ ತಂದಿದ್ದೀವಿ. ಅವ್ರ ಮೇಲೆ ಕ್ರಮ ಮಾಡಬೇಕು ಅಂತ ನಿರ್ಧಾರ ಆಗಿದೆ. ಇನ್ನೂ ಯಾವುದೂ ಕ್ರಮ ಆಗಿಲ್ಲ.
ಸರ್, ಈಗ ಹಾರ್ಟ್ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ಜನಸಾಮಾನ್ಯರಿಗೆ ಇರೋದು ಪ್ರೈವೇಟಲ್ಲಿದೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅದ್ರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಂತೆ ಏನಿಲ್ಲ ಅನ್ನೋದು ಒಂದು ಮಾನಸಿಕವಾಗಿದೆ ಎಲ್ಲರಿಗೂ.
ಇಲ್ಲ,
ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಇರ್ತಕ್ಕಂಥ ಸೌಲಭ್ಯಗಳೇನು?
ನಮ್ಮಲ್ಲಿ ಹಾರ್ಟ್ ಪ್ರಾಬ್ಲಮ್ಗಳನ್ನ ಜನರಲಿ ಫಿಸಿಷಿಯನ್ಸೇ ಎಲ್ಲ ಸಾಮಾನ್ಯವಾಗಿರೋ ಹಾರ್ಟ್ ಪ್ರಾಬ್ಲಮ್ಗಳನ್ನೆಲ್ಲ ಫಿಸಿಷಿಯನ್ಸೇ ನೋಡ್ಕೊತಾರೆ. ಮತ್ತು ನಮ್ಮಲ್ಲಿ ಒಬ್ಬರು ಕಾರ್ಡಿಯಾಲಜಿಸ್ಟ್ ಇದ್ದಾರೆ, ಏನಾದರೂ ಡಾಕ್ಟರ್ ತಿರುಮಲೇಶ್ ಅಂತ ಅಸಿಸ್ಟೆಂಟ್ ಪ್ರೊಫೆಸರ್ ಮೆಡಿಸಿನಲ್ಲಿ ಡಿ ಎಮ್ ಕಾರ್ಡಿಯಾಲಜಿ ಮಾಡಿಕೊಂಡಿರೋ ಸ್ಪೆಷಲಿಸ್ಟ್ ಇದ್ದಾರೆ.
ಯಾರು?
ಅವರು ಹೆಚ್ಚಿನ ಚಿಕಿತ್ಸೆ ಬೇಕು ಅಂದರೆ ಅವರು ಸಲಹೆ ಚಿಕಿತ್ಸೆಗಳನ್ನ ಕೊಡ್ತಾ ಇದ್ದಾರೆ. ಆದರೆ ನಾ ಜನಸಾಮಾನ್ಯರಿಗೆ ಹಾರ್ಟ್ ಅಟ್ಯಾಕ್ ಆದಾಗ ಅಥವಾ ಎಮ್ ಐ ಅಂತೀವಲ್ಲ, ಅದಾದಾಗ ಸ್ಟೆಂಟಿಂಗ್ ಮಾಡಲಿಕ್ಕೆ ಕ್ಯಾತ್ ಲ್ಯಾಬ್ ಬೇಕು, ಅದಿಲ್ಲ.
ನಿಮ್ಮಲ್ಲಿ ಅದಿಲ್ಲ ಈಗ
ಅದಕ್ಕೆ ನಾವೀಗ ಸರ್ಕಾರದ ಅನುಮೋದನೆ ಆಗಿದೆ, ಹಣ ಬಿಡು ಅನು ಅನುಮೋದನೆ ಆಗಿದೆ, ಹಣ ಬಿಡುಗಡೆ ಆಗಬೇಕು.
ಹಾಂ, ಅದರಲ್ಲೇ ಆಗ್ಬೋದು.
ಮೋಸ್ಟ್ಲಿ ಸಿಕ್ಸ್ ಮಂತ್ಸ್ ಏನು ಸಿವಿಲ್ ವರ್ಕು ಮತ್ತು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಸ್ವಲ್ಪ ಎಸ್ಟಾಬ್ಲಿಷ್ ಆದಮೇಲೆ ಅದನ್ನು ಟೆಂಡರ್ ಮಾಡಿ ಒಂದು ಕ್ಯಾತ್ ಲ್ಯಾಬು ಬರುತ್ತೆ.
ಬಟ್ ಸದ್ಯಕ್ಕೆ ಯಾವುದಿಲ್ಲ.
ಸದ್ಯಕ್ಕೆ ನಾವು ಸ್ಟೆಂಟಿಂಗ್ ಒಂದು ಮಾಡಲ್ಲ, ಮೆಡಿಕಲ್ ಟ್ರೀಟ್ಮೆಂಟು ಏನೇನು ಕೊಡಬೇಕೋ ಅದೆಲ್ಲ ಕೊಡ್ತೀವಿ. ಎಮರ್ಜೆನ್ಸಿ ಎಮ್ ಐ ಬಂದಾಗ ಎಮರ್ಜೆನ್ಸಿನಲ್ಲಿ ಏನೇನು ಡ್ರಗ್ಸ್ ಕೊಟ್ಟು ಅವರು ಸೇವ್ ಮಾಡಿ ಒಂದು ಗೋಲ್ಡನ್ ಅವರಲ್ಲಿ ಸೇವ್ ಮಾಡಿ, ಸ್ಟೆಂಟಿಂಗ್ ಬೇಕಾದರೆ ಯಾವ ಆಸ್ಪತ್ರೆಗೆ ಶಿಫ್ಟ್ ಮಾಡಬೇಕು, ನಾವು ನಮ್ಮ ಮೈಸೂರು ಅಥವಾ ಬೆಂಗಳೂರು ಜಯದೇವ ಬ್ರ್ಯಾಂಚಿಗೆ ಶಿಫ್ಟ್ ಮಾಡ್ತೀವಿ ಸಾಮಾನ್ಯವಾಗಿ. ಈ ಥರ ಇದೆ.
ಸರ್, ಕ್ಯಾತ್ ಲ್ಯಾಬ್ ಎಷ್ಟು ಅಂತ ಹೇಳಿದ್ರಿ ಸರ್ ಎಸ್ಟಿಮೇಟ್?
ಒಂಬತ್ತು ಪಾಯಿಂಟ್ ನಲವತ್ತೆರಡು ಕೋಟಿ.
ಸರ್, ಈಗ ಅಲ್ಲಿ
ಬಂದಿದೆ ಅಂತ ಹೇಳಿದರು, ಏನಾಗಿದೆ ಆ್ಯಕ್ಚುಲಿ ಎಲ್ಲ ಕೇಳ್ತಾ ಇರ್ತಾರಲ್ಲ, ಹೇಳಿ ಅದರಲ್ಲಿ.
ಹಾಂ, ಕರೆಕ್ಟ್. ಈಗ ಮೊದಲನೇದಾಗಿ ಅದು ಸಿವಿಲ್ ವರ್ಕ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಎಂಟು ಪಾಯಿಂಟ್ ತೊಂಬತ್ತಾರು ಕೋಟಿ ನಮಗೆ ಹೆಚ್ಚುವರಿ ಬೇಕು ಅಂತ ಕನ್ಸ್ಟ್ರಕ್ಷನ್ ಕಂಪನಿಯವರು ಮತ್ತು ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಹೇಳಿದರು. ಹಾಗಾಗಿ ಅದು ಇಪ್ಪತ್ತ್ಮೂರಿಂದ ಸ್ಟಾಪ್ ಆಗಿತ್ತು. ಅದು ರಿವೈಸ್ ಎಸ್ಟಿಮೇಟು ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬಂದ ಮೇಲೆ ಅದನ್ನು ಬಿಡುಗಡೆ ಆಗಿದೆ. ಅದು ಹಾಗೆ ಕಾರ್ಯ ಅದು ಸಿವಿಲ್ ವರ್ಕ್ ನಡೀತಾ ಇದೆ. ಅದು ಬಿಡುಗಡೆಯೂ ಆಗಿದೆ, ಸಿವಿಲ್ ವರ್ಕು ನಡೀತಾ ಇದೆ.
ಅಮೌಂಟ್ ಎಷ್ಟು ರಿಲೀಸ್ ಅಷ್ಟೇನಾ?
ಎಂಟು ಪಾಯಿಂಟ್ ತೊಂಬತ್ತಾರು ಅದು ಆಗ ಸಿವಿಲ್ ವರ್ಕಿಗೆ.
ಇನ್ನು ಫಸ್ಟ್ ಇದು ಹಾಂ,
ಮತ್ತು ನಮ್ಮ ಸಂಸ್ಥೆಯ ವತಿಯಿಂದಲೇ ನಮ್ಮ ಸಂಸ್ಥೆಯ ಅನುದಾನ ಇಪ್ಪತ್ತೊಂದು ಕೋಟಿ ಅಲ್ಲಿ ಸರ್ವಿಸಸ್ ಎಸ್ಟಾಬ್ಲಿಷ್ಮೆಂಟ್ಗೆ ಅಂತೇಳಿ ಅದು ಈಗ ಸರ್ಕಾರದಿಂದ ಅನುಮೋದನೆಯಾಗಿ ಅನುದಾನ ನಮ್ಮಲ್ಲೇ ಇರೋದ್ರಿಂದ ನಾವು ಇಂಜಿನಿಯರಿಂಗ್ ವಿಭಾಗಕ್ಕೆ ಕಾಂಟ್ರಾಕ್ಟ್ಗೋಸ್ಕರ ಟೆಂಡರ್ ಕರೀಲಿಕ್ಕೆ ನಾವು ಲೆಟರ್ ಕಳಿಸಿದ್ದೀವಿ. ಅವರು ಇನ್ನೇನು ಸದ್ಯದಲ್ಲೇ ಕಾಂಟ್ರಾಕ್ಟ್ ಟೆಂಡರ್ ಕರೀತಾರೆ, ಅದು ಕಾರ್ಯ ಕಾರ್ಯಾರಂಭ ಆಗುತ್ತೆ ಟೆಂಡರ್.
ಯಾವಾಗ ಆಗ್ಬೋದು ಸರ್ ಅದು ಅಧಿಕೃತವಾಗಿ ಸಾರ್ವಜನಿಕ?
ನಾವು ಲೆಟ್ರ್ ಕಳಿಸಿದ್ದೀವಿ, ಅವರು ಟೆಂಡರ್ ಪ್ರೋಸೆಸ್ ಹಾಕಬೇಕು. ಯಾಕೆಂದರೆ ಅದು ಇಪ್ಪತ್ತೊಂದು ಕೋಟಿ ಅಲ್ಲ.
ಅಲ್ಲಿಗೆ ದುಡ್ಡೆಲ್ಲ ಇದೆ, ಯಾಕೆ ಲೇಟ್ ಆಗ್ತಾಯಿದೆ ಅಂತ?
ಹಾಂ, ಅನುಮೋದನೆ ಆಗಬೇಕಲ್ಲ
ಎಲ್ಲಿಂದ?
ಸರ್ಕಾರದಿಂದ.
ಸರ್ಕಾರದಿಂದ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ.
ಸರ್ಕಾರ.
ಅನುಮೋದನೆ ಈಗೆಲ್ಲ ಆಗಿದೆ ಆಗಿದೆ ಮತ್ತು ಅದನ್ನು ನಾವು ಲೆಟ್ರ್ ಬರೆದಿದ್ದೀವಿ.
ಹ್ಞೂ,
ಸದ್ಯದಲ್ಲೇ ಅದು ಟೆಂಡರ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಯಾವ ಸದ್ಯದಲ್ಲಿ ಅಂತಂದ್ರೆ ಸರ್, ಈಗ ಅದು ಯಾವಾಗ ಆಗ್ಬೋದು ಸರ್ ಒಂದು ಅಂದಾಜು?
ಯಾಕೆಂದರೆ ಅಲ್ಲ, ನೀವು ಹೇಳ್ಬೇಕು ಸರ್, ನೀವು ಅದಕ್ಕೆ.
ಅದನ್ನು ಅವ್ರನ್ನೇ ಕೇಳಬೇಕಾಗತ್ತೆ. ಯಾಕೆಂದರೆ ನಾವು ಒತ್ತಡ ಹಾಕ್ತಾಯಿದ್ದೀವಿ ಶೀಘ್ರವಾಗಿ ಮಾಡಿ ಅಂತ.
ಹಾಂ.
ಬಟ್
ಸರಿ, ಈ ಈ ಇಪ್ಪತ್ತೊಂದು ಕೋಟಿ ಏನೆಲ್ಲ ಇದು ಹಾಸ್ಪಿಟಲ್ ಬರುತ್ತೆ ಸರ್?
ಅದರಲ್ಲಿ medical gas pipeline, electricity, internal electrification, D G set, transformer and modular theatres ಮುಖ್ಯವಾಗಿ, ಮತ್ತು ಸುತ್ತ ಕಾಂಕ್ರೀಟ್ ರೋಡು ಬರುತ್ತೆ.
ಸರ್, ನಿಮ್ಮಲ್ಲಿ ನೆಫ್ರಾಲಜಿ ಇಲ್ವಾ?
ನೆಫ್ರಾಲಜಿ ಇದೆ ಇದೆ
ಇದರ ಡಾಕ್ಟರ್ ಇದ್ದಾರಾ?
ಸರ್, ಇದಲ್ದಲೆ ಮೊನ್ನೆ
ನಿಮ್ಮ ಡಯಾಲಿಸಿಸ್ ಸೆಂಟ್ರಿಗೆ ಬಂದ ಪೇಷಂಟ್ ಎಲ್ಲ ಹೊರಗಡೆ ಬರ್ತಾರಲ್ಲ.
ಖಂಡಿತ ಯಾರೂ ಇದುವರೆಗೆ ಇದು ಕಂಪ್ಲೇಂಟ್ ಬಂದಿಲ್ಲ. ಏಕೆಂದರೆ ನಾವು ಮೂರು ಶಿಫ್ಟಲ್ಲಿ ಇಡೀ ರಾಜ್ಯದಲ್ಲಿ ಯಾರೂ ಮೂರು ಶಿಫ್ಟಲ್ಲಿ ಇದು ಮಾಡಲ್ಲ, ಇನ್ಕ್ಲೂಡಿಂಗ್ ಕಿಡ್ನಿ ಹಾಸ್ಪಿಟಲ್ಲು. ಅದು ಬಿಟ್ಟರೆ ನೆಕ್ಸ್ಟ್ ನಮ್ಮದೇ ಮೂರು ಶಿಫ್ಟಲ್ಲಿ ಮಾಡ್ತಿದ್ದೀವಿ.
ನಾರ್ಮಲಿ ಎಲ್ಲ ಕಡೆ ಮೂರು ಶಿಫ್ಟೇ ಮಾಡೋದು, ಅದ್ರ ಬಗ್ಗೆ ಇಲ್ಲ ಸರ್, ಕೇಳಿ, ನಾನು ಹೇಳ್ತೀನಿ.
ಇಲ್ಲ ಇಲ್ಲ, ಎಲ್ಲ ಕಡೆಯೂ ಮಾಡ್ತಾಯಿಲ್ಲ ಸರ್. ಹಾಂ.
ಎಲ್ಲ ಕಡೆ ಮೂರು ಶಿಫ್ಟೇ ಮಾಡೋದು.
ನಿಮ್ಮಲ್ಲಿ ನೆಫ್ರೋ ಇಲ್ಲ ಅಂತ ಅಂದ್ಬಿಟ್ಟು ನಿಮಗೆ ಬಂದು ಪೇಷಂಟ್ ಹೊರಗಡೆ ಬರ್ತಾ ಇದ್ದಾರೆ.
ಅಲ್ಲ, ಇಲ್ಲ, ತಪ್ಪು ಮಾಹಿತಿ ಸರ್. ಹಾಗೆ ಆರು ತಿಂಗಳಿಂದ ನಾವೇ ನೆಫ್ರಾಲಜಿಸ್ಟ್ನ ಸೇರಿಸ್ಕೊಂಡಿದ್ದೀವಿ, ಡಯಾಲಿಸಿಸ್ ಮಾಡ್ತಾಯಿದ್ದೀವಿ. ಕೆಲವು ಸಮಸ್ಯೆಗಳಿತ್ತು ನೆಫ್ರಾಲಜಿಸ್ಟಿಗೆ ಬರೋಕ್ಕಿಂತ ಮುಂಚೆ, ಅದನ್ನೆಲ್ಲ ಕರೆಕ್ಟ್ ಮಾಡ್ಕೊಂಡಿದ್ದೀವಿ.
ಯಾರು
ಹಿಮೋಗ್ಲೋಬಿನ್ ಎಲ್ಲ ಡ್ರಾಪ್ ಆಗೋದು ಅದೆಲ್ಲ ಇತ್ತು. ಕಾಂಪ್ ಡಾಕ್ಟರ್ ಹರ್ಷ ಅಂದ್ಬಿಟ್ಟು ನೆಫ್ರಾಲಜಿಸ್ಟು.
ಡಾಕ್ಟ್ರ್ ಯಾರು ಸರ್ ನೋಡೋದು?
ಬೆಳಿಗ್ಗೆನೂ ನಾನು ರೌಂಡ್ಸ್ ಅವ್ರ ಜೊತೆಲೂ ರೌಂಡ್ಸ್ ಮಾಡ್ಕೊಂಡೇ ಬಂದಿದ್ದೀನಿ.
Right, okay.
Sir, ಈಗ ಒಂದು ಪ್ರಮುಖ
ಸರ್, ಮೊನ್ನೆ ಇದ್ರ ಜೊತೆಗೆ ಈಗ ಇಪ್ಪತ್ತೊಂದು ಕೋಟಿ ಮತ್ತು ಎಂಟು ಕೋಟಿ ಹೇಳಿದ್ರಲ್ಲ, ಮೊನ್ನೆ ಕ್ಯಾಬಿನೆಟ್ ಅಪ್ರೂವಲ್ ಒಂದು ಆಯಿತು ಇಪ್ಪತ್ತೆಂಟು ಕೋಟಿ.
ಇನ್ನೊಂದು ಹೇಳ್ತೀನಿ, ಇನ್ನೂ ಅದು ಹೇಳಕ್ಕೆ ಬರಲ್ಲ, ಮಧ್ಯದಲ್ಲಿ ಸ್ಟಾಪ್ ಮಾಡಿದ್ರು.
ಹಾಂ, ಹೇಳಿ ಹೇಳಿ.
ಆಯ್ತು, ಹೇಳಿ ಹೇಳಿ.
ಎರಡನೇದಾಗಿ ಇಪ್ಪತ್ತೊಂದು ಕೋಟಿ ನಮ್ಮ ಸಂಸ್ಥೆಯ ಅನುದಾನದಿಂದ ಕಾರ್ಯ ಇದು ಟೆಂಡರ್ ಮಾಡಲಿಕ್ಕೆ ನಾವು ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ಗೆ ಬರೆದಿದ್ದೀವಿ, K H S R D P ಅವರಿಗೆ. ಇನ್ನೊಂದು ಒಂದು ಕ್ಯಾತ್ ಲ್ಯಾಬ್ಗೆ ಒಂಬತ್ತು ಪಾಯಿಂಟ್ ನಲವತ್ತೆರಡು ಕೋಟಿದು, ಅದಕ್ಕೂ ಸರ್ಕಾರದಿಂದ ಅನುಮೋದನೆ ಸಿಕ್ಕಿದೆ. ಆ ಅನುಮೋದನೆಗೆ ನಾವು ಹಣ ಬಿಡುಗಡೆ ಮಾಡೋಕ್ಕೆ ಪತ್ರ ಬರೆದಿದ್ದೀವಿ. ಅದು ಅದು ಸರ್ಕಾರವೇ ಬಿಡುಗಡೆ ಮಾಡಬೇಕಾಗುತ್ತೆ. ಇನ್ನೊಂದು ಅದ್ರ ಜೊತೆಗೆ ಇಕ್ವಿಪ್ಮೆಂಟ್ಸು, ನಮ್ಮ I C you equipments ಆಗಲಿ, ಓ ಟಿ ಇಕ್ವಿಪ್ಮೆಂಟ್ಸ್ ಆಗಲಿ, ಅದಕ್ಕೆಲ್ಲ ಇಕ್ವಿಪ್ಮೆಂಟ್ಸ್ಗೆ ಹದಿನೇಳು ಕೋಟಿ ಬೇಕು ಅಂತ ನಾವು ಬರೆದಿದ್ವಿ. ಅದಕ್ಕೂ ಹಣ ಬಿಡುಗಡೆ ಮಾಡಲಿಕ್ಕೆ ಅನುಮೋದನೆ ಸಿಕ್ಕಿದೆ, ಹಣ ಬಿಡುಗಡೆ ಮಾಡೋಕ್ಕೆ ಪತ್ರ ಬರೆದಿದ್ದೀವಿ. ಅದು ಬಂದ ಮೇಲೆ ಸಿವಿಲ್ ವರ್ಕೆಲ್ಲ ಆಗಿ ಈ ಇಪ್ಪತ್ತೊಂದು ಕೋಟಿ ಸರ್ವೀಸಸ್ಗೆ ಎಸ್ಟಾಬ್ಲಿಷ್ಮೆಂಟ್ ಆದಾಗ ಸೈಮಲ್ಟೇನಿಯಸ್ಲಾಗಿ ಮಾಡ್ತೀವಿ. ಯಾಕೆಂದರೆ ನಾವು ಇಕ್ವಿಪ್ಮೆಂಟ್ನ ತರಿಸ್ಕೊಂಡು ಇಟ್ಕೊಂಡ್ರೆ ಉಪಯೋಗಿಸೋಕ್ಕಾಗಲ್ಲ. ಹಾಗಾಗಿ ಅದನ್ನು ಈ ಕಾರ್ಯಗಳು ಯಾವ ರೀತಿ ಮುಗಿಯುತ್ತೆ ಹಂತದಲ್ಲಿ ಅದನ್ನು ನೋಡಿಕೊಂಡು ವೆಲ್ ಇನ್ ಅಡ್ವಾನ್ಸ್ ಪ್ಲ್ಯಾನ್ ಮಾಡಿಕೊಂಡು ನಾವು ಟೆಂಡರ್ ಮಾಡಿ ತರಿಸ್ಕೊಳ್ಳೋಣ ಅಂತ ಉದ್ದೇಶ ಮಾಡಿದ್ದೀವಿ.
ಬಟ್ ಈಗಿರೋ ಹಣ ಅಲ್ಲಿಗೆ ಸರಿ ಹೋಗುತ್ತಾ ಸರ್, ಅಡಿಷನಲ್ ಏನಾದ್ರು
ಸಿವಿಲ್ ವರ್ಕಿಗೆ ಸರಿ ಹೋಗುತ್ತೆ, ಮತ್ತು ಇಕ್ಕು ಸರ್ವೀಸಸ್ಗೂ ಬಹುಶಃ ಸರಿಯಾಗುತ್ತೆ.
ಮೆಷಿನರೀಸ್ ಇದಕ್ಕೆ?
ನೆಕ್ಸ್ಟ್ ಇಕ್ವಿಪ್ಮೆಂಟ್ಗೂ ಪ್ರಿಲಿಮಿನರಿಯಾಗಿ ನಾವು ಹದಿನೇಳು ಕೋಟಿನಲ್ಲಿ ಮಾಡ್ತೀವಿ. ನಮ್ಮ ಐದು ಡಿಪಾರ್ಟ್ಮೆಂಟ್ಗಳು ಏನು ಉದ್ದೇಶ ಪಟ್ಟಿದ್ದೀವಿ ಎಸ್ಟಾಬ್ಲಿಷ್ ಮಾಡಬೇಕು, cardiology, neuro surgery, neurology, cardiothoracic ಮತ್ತು ಯೂರಾಲಜಿ. ಆ ಇಕ್ ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಆದಮೇಲೆ ಮೇಲೆ ಸ್ಪೆಷಲಿಸ್ಟ್ಗಳು ಏನಾದರೂ ಉಪಕರಣಗಳು ಬೇಕು ಅಂತ ಹೇಳಿದಾಗ ಆಗ ನಾವು ಡೆಫಿನೆಟ್ಲಿ ಪ್ಲ್ಯಾನ್ ಮಾಡ್ಬೋದು.
ಸರ್, ಈಗ ಎಲ್ಲ ಕಾಮಗಾರಿ ಮುಗಿದು ಈಗ ಈಗ ನೀವು ಸರ್ವಿಸ್ ಇಪ್ಪತ್ತೊಂದು ಕೋಟಿ ವೆಚ್ಚದ್ದು ಮತ್ತು ಉಪಕರಣಗಳ ಅಳವಡಿಕೆ ಇವೆಲ್ಲ ಮುಗಿದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಸಾರ್ವಜನಿಕ ಸೇವೆಗೆ ದಕ್ಕದಕ್ಕೆ ಸುಮಾರು ಎಷ್ಟು ಸಮಯಾವಕಾಶ ಬೇಕಾಗುತ್ತೆ ಸರ್?
ಅದು ನಮಗೆ ಈಗ ನಾಲ್ಕು ತಿಂಗಳು ಟೈಮ್ ತೊಗೊಂಡಿದ್ದಾರೆ ಸಿವಿಲ್ ವರ್ಕ್ ಮುಗಿಸೋದಕ್ಕೆ. ಸೊ ಅದಾದಮೇಲೆ ಹನ್ನೊಂದನೇ ತಾರೀಕಿನ ತನಕ ಏಳು ದಿನಗಳು ನಡೆಯುತ್ತದೆ. ಅದರಲ್ಲಿ ನಮ್ಮ ಭಾರತ ದೇಶದ ವಿವಿಧ ರಾಜ್ಯಗಳ ಹತ್ತು ಹತ್ತು ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ನೂರು ಶಿಬಿರಾರ್ಥಿಗಳು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದ ನೂರು ಶಿಬಿರಾರ್ಥಿಗಳು ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳ ಕಾಲೇಜುಗಳಿಂದ ಮತ್ತು ನಮ್ಮ ಹಿಮ್ಸ್ ಸಂಸ್ಥೆಯ ಹದಿನಾಲ್ಕು ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ.
ಈ ಭಾವೈಕ್ಯತಾ ಶಿಬಿರ ನಡೆಸ್ತಾ ಇರೋದು ನಾವು ಇದು ಎರಡನೇ ಬಾರಿ. ಮೊದಲನೇ ಬಾರಿ ಮೇ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ನಡೆಸಿತ್ತು. ಆಗ ನಮ್ಮ ಸಂಸ್ಥೆಯ ಸಹಯೋಗದೊಂದಿಗೆ ಭಾರತ ಸರ್ಕಾರದಿಂದಲೂ ನಡೆಸಿತ್ತು. ಆಗ ನೂರು ವಿದ್ಯಾರ್ಥಿಗಳು ಭಾಗವಹಿಸಿ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿತ್ತು. ಆ ಯಶಸ್ಸಿನ ಹಿನ್ನೆಲೆಯಲ್ಲಿ ಯಾವುದೇ ರಾಜ್ಯಕ್ಕೆ ಅದು ಯಾವುದೇ ವೈದ್ಯಕೀಯ ಕಾಲೇಜಿಗೆ ಎರಡನೇ ಬಾರಿ ಅವಕಾಶ ನೀಡಿರುವುದಿಲ್ಲ ಈ ಥರ ಶಿಬಿರ ನಡೆಸಲಿಕ್ಕೆ. ಈಗ ಮತ್ತೆ ನಮಗೆ ಅದೊಂದು ಸದು ಸದಾವಕಾಶ ಸಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಬಾರಿ ಇನ್ನೂರು ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ನಾವು ನಮ್ಮ ಸಂಸ್ಥೆಯ ವತಿಯಿಂದ ಸಮಿತಿ ಮತ್ತು ಉಪಸಮಿತಿಗಳನ್ನ ಮಾಡಿಕೊಂಡು ಅವರು ಬಂದಾಗ ಯಾವ ರೀತಿ ಅವ್ರನ್ನ ನಾವು ರಿಸೀವ್ ಮಾಡಿಕೊಂಡು ಅಕಾಮಡೇಷನ್ನ ನಾವು ಏರ್ಪಡಿಸಿರೋದು, ಅಲ್ಲಿಗೆ ಕರ್ಕೊಂಡು ಹೋಗಲಿಕ್ಕೆ ಅವರಿಗೆ ಊಟ, ವಸತಿ ಎಲ್ಲ ಥರದ ಸೌಲಭ್ಯಗಳು ಯಾವುದೇ ಅನಾನುಕೂಲ ಆಗದಂತೆ ಅವರು ಯಾವ ರೀತಿ ಚಟುವಟಿಕೆಗಳ ಪ್ರೋಗ್ರಾಮನ್ನು ನಾವು ಲಿಸ್ಟ್ ಮಾಡಿದ್ದಾರೆ, ಆ ಲಿಸ್ಟ್ ಮಾಡಿ ಅದಕ್ಕೆ ಎಲ್ಲದಕ್ಕೂ ನಾವು ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ ನಮ್ಮ ಸಂಸ್ಥೆಯ ವತಿಯಿಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಶಿಬಿರದಲ್ಲಿ ವಿದ್ಯಾರ್ಥಿಗಳು ತಮ್ಮ ತಮ್ಮ ರಾಜ್ಯಗಳಿಗೆ ಸ ಸಂಬಂಧಪಟ್ಟ ಸಾಂಸ್ಕೃತಿಕ ಹಿನ್ನೆಲೆಗಳು ಅಥವಾ ಅವರ ನ ಬೇರೆ ಬೇರೆ ಪದ್ಧತಿಗಳು ಅಥವಾ ಸಂಸ್ಕೃತಿ ಅದನ್ನೆಲ್ಲ ಇಲ್ಲಿ ಅಥವಾ ಅವರ ಕಲೆ, ನಾಟ್ಯ, ನೃತ್ಯ ಪ್ರದರ್ಶನಗಳು ಅವನ್ನೆಲ್ಲ ಇಲ್ಲಿ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಇರುತ್ತೆ. ಅವ್ರ ನಾಲೆಡ್ಜು ಮತ್ತು ಸ್ಕಿಲ್ಗಳನ್ನ ಪ್ರದರ್ಶನ ಮಾಡಲಿಕ್ಕೆ ಮತ್ತು ಅದನ್ನು ಎಲ್ಲರ ಜೊತೆ ಹಂಚ್ಕೊಳ್ಳಿಕ್ಕೆ ಅವರಿಗೆ ಇಲ್ಲಿ ಅವಕಾಶ ಕಲ್ಪಿಸಲಾಗುತ್ತದೆ. ಆದ್ದರಿಂದ ಇಡೀ ಭಾರತ ದೇಶದಲ್ಲಿ ಎಲ್ಲ ರಾಜ್ಯದವರು ಇಲ್ಲಿ ಒಟ್ಟಾಗಿ ಸೇರಿದ ಭಾವೈಕ್ಯತೆ ಖಂಡಿತ ಬರುತ್ತೆ, ನಮ್ಮಲ್ಲಿ ಏಕತೆ ಬ ಬರುತ್ತೆ, ಬರೋ ಒಂದು ಅವಕಾಶಗಳು ಇರುತ್ತೆ. ಈ ಒಂದು ಉದ್ದೇಶ ನಮ್ಮ ಈ ಶಿಬಿರದ ಮುಖ್ಯ ಉದ್ದೇಶ ಆಗಿರುತ್ತೆ. ಅದೇ ರೀತಿ ನಮ್ಮಲ್ಲಿ ಲಭ್ಯವಿರುವ ಏನು ನಮ್ಮ ಹಾಸನದಲ್ಲಿ ಯಾವ್ಯಾವುದು ನಾವು ಹೆಚ್ಚಿನ ರೀತಿಯಲ್ಲಿ ಹೆಸ ಹೆಸರು ಮಾಡಿರುವಂಥ ಇತಿಹಾಸದಲ್ಲಿರುವಂಥ ಬೇಲೂರು, ಹಳೇಬೀಡು ವಿಸಿಟ್ ಮಾಡೋ ಕಾರ್ಯಕ್ರಮಗಳಿರುತ್ತೆ. ಮತ್ತು ಶ್ರವಣಬೆಳಗೊಳಕ್ಕೆ, ಮತ್ತು ನಮ್ಮ ಸಕಲೇಶಪುರ ಕಾಫಿ ನಾಡು ಅಲ್ಲಿಗೂ ನಮ್ಮ ಶಿಬಿರಾರ್ಥಿಗಳು ಹೋಗಲಿಕ್ಕೆ ಅಲ್ಲಿಯೂ ಒಂದು ಸಣ್ಣ ಸಣ್ಣ ಹಳ್ಳಿಗಳಿಗೂ ಭೇಟಿ ಕೊಡ್ತಾರೆ. ಈ ನಿಟ್ಟಿನಲ್ಲಿ ಅವರು ಒಂದು ಶಿಬಿರಾರ್ಥಿಗಳಿಂದನೂ ನಮಗೆ ಏನು ಲಾಭ ಅಂತಂದರೆ, ನಮ್ಮ ಹಾಸನದಲ್ಲಿ ಒಂದು ಡಿಸಿಪ್ಲಿನ್ ಆ ಬಗ್ಗೆ ಇರ್ಬೋದು, ಅಥವಾ ನ್ಯಾಚುರಲ್ ರಿಸೋರ್ಸಸ್ಸು ಮತ್ತು ಅವೇರ್ನೆಸ್ಸು, ಹೆಲ್ತ್ ಬಗ್ಗೆ ಅವೇರ್ನೆಸ್ಸು, ಈ ಥರದ್ದೆಲ್ಲ ಅವರು ಶಿಬಿರದಲ್ಲಿ ಅವರು ನಾಟ್ಯ ಮತ್ತು ಡ್ರಾಮಾ ಅಥವಾ ಸ್ಕಿಟ್ಗಳನ್ನ ಮಾಡಿಕೊಂಡು ಅದನ್ನು ಅವರು ಹಂಚ್ಕೊಳ್ತಾರೆ. ಮತ್ತು ಎಲ್ಲರಿಗೂ ಒಂದು ತಿಳುವಳಿಕೆಯನ್ನು ಮತ್ತು ಅವೇರ್ನೆಸ್ನ ತಿಳಿಸೋದು ಈ ಕ್ಯಾಂಪ್ನ ಮುಖ್ಯ ಉದ್ದೇಶ ಆಗಿರುತ್ತೆ.
ಫೇಸ್ ರೆಕಗ್ನೈಸ್ಡ್ ಆರ್ಡ್ ಇದು ಮಾಡಿದ್ದಾರೆ. ಈ ನಮ್ಮಲ್ಲಿ ಆರೋಗ್ಯ ಮಿತ್ರರೆಲ್ಲ ಪೇಷಂಟ್ ಕಡೆನೇ ಹೋಗ್ಬಿಟ್ಟು ಅದು ಮಾಡ್ತಾರೆ. ಕೆಲವೊಂದು ಸಾರಿ ಅಲ್ಲ, ನಾನು ಕಂಪ್ಲೀಟ್ ಕಂಪ್ಲೀಟ್ ಮಾಡ್ತೀನಿ ತಡ್ಕೊಳ್ಳಿ.
ಪೇಷಂಟ್ನ ಎ ಬಿ ಆರ್ ಕೆ ಕೌಂಟ್ರಿಗೆ ಕರೆಸ್ಕೊತಾರೆ.
ಅವ್ರ ಪೇಷಂಟು ಇವು ನಮ್ಮ ಆರೋಗ್ಯ ಮಿತ್ರ ವಾರ್ಡಿಗೆ ಹೋದಾಗ ಅಕಸ್ಮಾತ್ ಆ ಟೈಮಲ್ಲಿ ಪೇಷಂಟ್ ಇರಲಿಲ್ಲ ಅಂದರೆ ಆವತ್ತಿನ ದಿವಸ ಕೌಂಟ್ರಿಗೆ ಬಂದು ಇದು ಮಾಡೋಕ್ಕೆ ಹೇಳ್ತಾರೆ. ಯಾಕಂದರೆ ಅದು ಒಂದು ಟೈಮ್ ಲಿಮಿಟ್ ಇರುತ್ತೆ. ಬೆಳಿಗ್ಗೆ ಅವರು ಒಂಬತ್ತು ಗಂಟೆಯಿಂದ ಬಂದು
ಅಲ್ಲ, ಅದು ಎ ಬಿ ಆರ್
ಅಲ್ಲ ಸರ್, ಪೇಷಂಟ್ ಇಲ್ಲ ಅಂದ್ರೆ ಹಂಗಾರೆ ಪೇಷಂಟ್ ಏನು ಹಾಸ್ಪಿಟ್ಲ್ ಬಿಟ್ಟು ಹೋಗಿರ್ತಾರೆ?
ಅಲ್ಲ ಅಲ್ಲ ಬೇರೆ ಇನ್ವೆಸ್ಟಿಗೇಷನ್ ಅದೆಲ್ಲ ಮಾಡೋಕ್ಕೆ ಹೋಗಿರ್ತಾರಲ್ವ.
ಆಗಲ್ಲಲ್ಲ.
ಸೊ ಅವರು ಇವರು ಹೋದಾಗ ಆರೋಗ್ಯ ಮಿತ್ರ ಮ್ಯಾಕ್ಸಿಮಮ್ ಆಗುತ್ತೆ, ನೈಂಟಿ ಪರ್ಸೆಂಟ್ ಆಗುತ್ತೆ. ಇನ್ನು ಕೆಲವೊಂದು ಸರಿ ಪೇಷಂಟ್ ಇರಲಿಲ್ಲ ಅಂದರೆ ಆ್ಯಂಬುಲೇಟರಿ ಪೇಷಂಟ್ ಇಲ್ಲಿಗೆ ಬಂದಿರ್ತಾರೆ, ಇಲ್ಲ ಅಂದರೆ ಇವರೇ ಹೋಗ್ಬಿಟ್ಟು ಮಾಡ್ತಾರೆ ಸಂಜೆ ಒಳಗಡೆ.
ನಿಮ್ಮ ಸ್ಟಾಫ್ಸಿಂದ ಅಪ್ರೂವಲ್ ಸಿಕ್ಕಿರೋದು ಜಾಸ್ತಿ ಅಮೌಂಟಿಗೆ ಇದ್ರು ಮತ್ತೆ ಅಮೌಂಟ್ ಪೇ ಮಾಡಿಸ್ಕೊತೀರಂತಲ್ಲ, ಯಾಕೆ?
ಇಲ್ಲ, ಆ ಥರ ಇದೇ ಆಗಿಲ್ಲ ನಮಗೆ. ಏನಾಗುತ್ತೆ, ಎ ಬಿ ಆರ್ ಕೆನಲ್ಲಿ ಏನು ಕೋಡ್ ಇರುತ್ತಲ್ಲೋ, ಒಂದು ಡಿಸೀಸ್ ಒಂದು ಕೋಡ್ ಇರುತ್ತೆ, ಆ ಕೋಡಲ್ಲಿ ಏನು ಬರುತ್ತೋ ಇನ್ವೆಸ್ಟಿಗೇಷನ್ ಎಲ್ಲ ಕಂಪ್ಲೀಟ್ ಫ್ರೀ ಮಾಡ್ತೀವಿ. ಅಕಸ್ಮಾತ್ ಆ ಪೇಷಂಟ್ ಆ ಇನ್ವೆಸ್ಟಿಗೇಷನ್ ಅವ್ರು ಮುಂಚೆನೇ ಎ ಬಿ ಆರ್ಗೆ ಅಪ್ರೂವಲ್ ಹಾಕಿ ಮುಂಚೆನೇ ಮಾಡಿದರೆ ಅದನ್ನು ಅಮೌಂಟನ್ನ ರಿಫಂಡ್ ಮಾಡ್ತೀವಿ.
ಓಕೆ
ಮತ್ತೆ ಒಂದೇ ಪೇಷಂಟಿಗೆ ಎ ಬಿ ಆರ್ ಕೆ ಒಂದು ಮತ್ತು ಎಸ್ ಸಿ ಎಸ್ ಟಿ ಒಂದು ಎರಡನ್ನೂ ಕ್ಲೈಮ್ ಮಾಡ್ಕೊತಿರೋದು ಏನಕ್ಕೆ ಅಂತ?
ಇಲ್ಲ, ಆಗ್ತಾ ಇಲ್ಲ, ಇದು ಆಗ್ತಾ ಇಲ್ಲ.
ಹೌದಾ?
Yes sir.
Sir, ಇನ್ನೊಂದು ನಿನ್ನೆ ನಿನ್ನೆ ರಾಘವೇಂದ್ರ ಪ್ರಸಾದ್ ಸರ್ ಫೋನ್ ಮಾಡಿದ್ದೆ ನಾನು. ಈಗ ಫಾರ್ ಎಕ್ಸಾಂಪಲ್ ನಿನ್ನೆ ಒಂದು ಪೇಷಂಟ್ ಚೇತನ್ ಅಂತೇಳಿ ಆಕ್ಸಿಡೆಂಟ್ ಆಗಿ ಅಡ್ಮಿಷನ್ ಆಗಿದ್ದಾರೆ ಹಿಮ್ಸಿಗೆ. ಅವ್ರಿಗೆ ಆಂಬುಲೆನ್ಸ್ ಬೇಕು, ಪಾಪ ಅವ್ರ ಹತ್ರ ನೂರು ರೂಪಾಯಿ ಕಟ್ಟಲಿಕ್ಕೂ ದುಡ್ಡಿಲ್ಲ. ನಿಮ್ಮವರು ಹೇಳಿದ್ದಾರೆ ಹೊರಗಡೆಯಿಂದ ಆಂಬುಲೆನ್ಸ್ ತರಬೇಕು, ನಮ್ಮ ಹತ್ರ ಆಂಬುಲೆನ್ಸ್ ಇಲ್ಲ ಅಂತ. ಕಡೆಗೆ ನಾನು ನಿಮಗೆ ಫೋನ್ ಮಾಡಿದ್ಮೇಲೆ ಅವ್ರಿಗೆ ಕನೆಕ್ಟ್ ಆದಮೇಲೆ ಇಲ್ಲ, ಆಲ್ರೆಡಿ ಗೌರ್ಮೆಂಟ್ ಫೆಸಿಲಿಟಿ ಇದೆ, ಬಟ್ ಗೌರ್ಮೆಂಟ್ ಫೀಸ್ ಕಟ್ಟಬೇಕು ಅಂತ ಅವಾಗ ಹೇಳ್ತಾರೆ. ಬಟ್ ಅಂತೂ ಅವ್ರಿಗೆ ಆಂಬುಲೆನ್ಸ್ ಕೊಟ್ಟೇ ಇಲ್ಲ, ಅವ್ರ ಹತ್ರ ದುಡ್ಡಿಲ್ಲ ಅಂತೇಳಿ ಅವ್ರ ಪಾಪ ಬಸ್ಸಲ್ಲಿ ಹೋಗಿದ್ದಾರೆ, ಹೆಡ್ ಇಂಜುರಿ ಪೇಷಂಟ್.
ಇಲ್ಲ, ಆ ಥರ ನಾನು ಆ್ಯಕ್ಚುಲಿ ನೀವು ಫೋನ್ ಮಾಡಿದ್ರಲ್ಲ, ಫೋನ್ ಮಾಡಿದ್ಮೇಲೆ ನಾನು ಫೋ ನಮ್ಮ ಪಿ ಆರ್ ಒ ಬ್ರದರ್ಗೆ ಫೋನ್ ಮಾಡಿದೆ, ಆ್ಯಂಬುಲೆನ್ಸ್ ಇತ್ತು ಅದು.
ಈ ಥರ ಅವ್ರದಾಗ
ಅದು ಬೇರೆ ಕಡೆ ಇನ್ಫಾರ್ಮೇಷನ್ ಯಾವ ಥರ ಹೋಗಿದೆ ಗೊತ್ತಿಲ್ಲ ನನಗೆ.
ಅಲ್ಲಿ
ಅಲ್ಲ ಅಲ್ಲ, ಪಬ್ಲಿಕ್ಕಲ್ಲಿ ಆ ಥರ ಇದೆ ಸರ್.
ಹಾಂ,
ನಿಮ್ಮಲ್ಲಿ ನಿಮಗೆ ಹೇಳಾದ್ಮೇಲೆ ಅವೆಲ್ಲ ಮಾಡ್ತಾರೆ, ಅಲ್ಲಿ ತನಕ ಅವ್ರು ಇಲ್ಲ ಅಂತಾನೆ ಹೇಳ್ತಾರೆ. ಇಂಥ ಈ- ಇಷ್ಟು ಗಂಭೀರ ವಿಚಾರ ಇದ್ದಾಗ ಪೇಷಂಟಿಗೆ ಸಮಸ್ಯೆ ಆಗುತ್ತೆ.
ಅಲ್ಲ, ಈಗ ಸರ್ ನಾನು ನಂದೊಂದು ಡೌಟ್ ಏನಂದ್ರೆ, ಆಯ್ತು ಈಗ ಅವ್ರ ಹತ್ರ ಕಟ್ಲಿಕ್ಕೆ ಹಣನೇ ಇಲ್ಲ, ಬೇರೆ ಏನಾದ್ರು ಆಪ್ಷನ್ನೇ ಇಲ್ವಾ ಪೇಷಂಟ್ಗೆ ಹಂಗಿದ್ರೆ ಅಂತ. ಈಗ ಅವ್ರು ಬೆಂಗಳೂರಿಗೆ ಅರ್ಜೆಂಟ್ ಹೋಗ್ಬೇಕು, ಅವ್ರ ಹತ್ರ ದುಡ್ಡಿಲ್ಲ, ಐದು ಸಾವಿರ ಕಟ್ಬೇಕಂತ ನಿಮ್ದು ಆಂಬುಲೆನ್ಸ್ಗೆ ಬೆಂಗಳೂರಿಗೆ ಹೋಗ್ಬೇಕು ಹೋಗ್ಲಿಕ್ಕೆ ಅವ್ರ ಹತ್ರ ಇಲ್ಲ, ದುಡ್ಡು ಇಲ್ಲವೇ ಇಲ್ಲ ಅವ್ರ ಹತ್ರ ಕಟ್ಟಲಿಕ್ಕೆ. ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ಮಾಡಿಸ್ಕೊಂಡಿಲ್ಲ, ಅಷ್ಟು ಬಡವರು, ಅವ್ರಿಗೆ ಗೊತ್ತೇ ಇಲ್ಲ, ನಾಲೆಡ್ಜೇ ಇಲ್ಲ. ಬಟ್
ಆ ಥರ ಪೇಷಂಟ್ ಆ ಥರ ಇದ್ದರೆ ನಾವು ನಮ್ಮ ಫ್ರೀ ಆ್ಯಂಬುಲೆನ್ಸ್ ಮಾಡ್ತೀವಿ. ಯಾಕಂದರೆ ನಮ್ಮಲ್ಲಿ ಆ್ಯಕ್ಚುಲಿ ಅನ್ನೋನ್ ಪೇಷಂಟು ನಿರ್ಗತಿಕ ಏನೂ ಇರಲಿಲ್ಲ ಅಂದರೆ ನಮಗೆ ತಿಂಗಳಿಗೆ ಆಲ್ಮೋಸ್ಟ್ ನಾಲ್ಕರಿಂದ ಐದು ಲಕ್ಷ ಫ್ರೀನೇ ಮಾಡ್ತಾಯಿದ್ದೀವಿ.
ಬಟ್ ಇದು ಆಗಿಲ್ವಲ್ಲ ಸರ್, ಈಗ ಬಸ್ಸಲ್ಲಿ ಹೋಗಿದ್ದಾರೆ ಪೇಷಂಟ್.
ಅದು ಅಲ್ಲ, ಅದು ಬಸ್ಸಲ್ಲಿ ಹೋಗಿರೋದು ಗೊತ್ತಿಲ್ಲ ನನಗೆ. ನೀವು ಫೋನ್ ಮಾಡಿದ್ಮೇಲೆ ನಾನು ಪಿ ಆರ್ ಬ್ರದರ್ಗೆ ಹೇಳಿದ್ದೆ ನಾನು, ಅದು ಇದೆ ಅಂತ ಹೇಳಿದರು. ಆಮೇಲೆ ಏನಾಯಿತು ಗೊತ್ತಾಗಿಲ್ಲ ನನಗೆ.
ಅಲ್ಲ, ಇದು ಇದು ಲ್ಯಾಪ್ಸ್ ಅಲ್ವಾ ಸರ್, ಇದು ಪ್ರಾಬ್ಲಮ್.
ಅಲ್ಲ, ಇಲ್ಲ ಅಂದ್ರೂ ಒಬ್ಬ ಮನುಷ್ಯನ ಜೀವ ಉಳಿಸ್ಬೇಕಂದ್ರೆ ನಿಮ್ಮ ಹಾಂ ಹಾಂ
ಅದನ್ನು ಹೇಳ್ತೀನಲ್ಲ, ನಮ್ಮ ಕಡೆಯಿಂದ ಆಗುತ್ತೆ. ಅದಕ್ಕೆ ಅನ್ನೋನ್ ಪೇಷಂಟು, ನಿರ್ಗತಿಕ ಪೇಷಂಟ್ ಅವ್ರ ಹತ್ರ ದುಡ್ಡಿಲ್ಲ ಅಂದರೆ ನಮ್ಮ ಸಂಸ್ಥೆ ಕಡೆಯಿಂದ ಆಲ್ಮೋಸ್ಟ್ ಐದರಿಂದ ಆರು ಲಕ್ಷ ನಾವು ಫ್ರೀಯಾಗಿ ಆಗ್ತಾಯಿದೆ ಈಗ. ಅಂದರೆ
ಅದನ್ನ ಯಾರಿಗೆ ಹೇಳ್ಬೇಕು ಸರ್ ತಗೊಳ್ಳೋದಕ್ಕೆ?
ಒಂದು ನಿಮಿಷ ಒಂದು ನಿಮಿಷ. ಆ್ಯಕ್ಚುಲಿ ಏನಂದರೆ, ಸಾಮಾನ್ಯ ನಮ್ಮ ಇದು ಎ ಪಿ ಇದರಲ್ಲಿ ಯೂಸರ್ ಫಂಡಲ್ಲಿ ಐದು ಸಾವಿರ ರೂಪಾಯಿನೋ ಏನೋ ಫಿಕ್ಸ್ ಮಾಡಿದ್ದಾರೆ ಆ್ಯಂಬುಲೆನ್ಸ್ಗೆ ಬೆಂಗಳೂರಿಗೆ.
ಹೌದೌದು ಹೌದು, ನಾಲ್ಕೂವರೆ ಸಾವಿರ.
ಸಪೋಸ್ ಅವ್ರ ಕೈಲಿ ಐದು ಸಾವಿರ ರೂಪಾಯಿ ಕಟ್ಟೋಕ್ಕಾಗಲ್ಲ ಕಾರಣಾಂತರಗಳಿಂದ, ಮತ್ತು ನಿರ್ಗತಿಕರು ತುಂಬ ಬಡವರು ಇರ್ತಾರೆ, ಅವ್ರಿಗೆ ನಮ್ಮ ಸಿ ಎಮ್ಮು ಮತ್ತು ಆರ್ ಎಮ್ಮು ವರ್ಕಿಂಗ್ ಅವರ್ಸಲ್ಲಿ ಎಮ್ ಎಸ್ಸು ಆರ್ ಎಮ್ಮು ಇರ್ತಾರೆ.
ನಾಲ್ಕು ಗಂಟೆ ನಂತರ ಆಫೀಸ್ ಕ್ಲೋಸ್ ಆದಾಗ ಸಿ ಎಮ್ ಒನೇ ಸೈನ್ ಮಾಡಿ ಫ್ರೀ ಮಾಡಲಿಕ್ಕೆ ನಾವು ಹೇಳಿದ್ದೀವಿ. ಅದು ಅವ್ರ ಗಮನಕ್ಕೆ ತಂದರೆ ಅವ್ರು ಖಂಡಿತ ಮಾಡಿಕೊಡ್ತಾರೆ. ಇಲ್ಲ ಆ್ಯಸ್ ಯೂಶ್ವಲ್ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಸರ್ಟಿಫಿಕೇಟ್ ಇದ್ದರೆ ಅದು ಫ್ರೀ ಆಗುತ್ತೆ.
ಖಂಡಿತ.
ಅದನ್ನು ಅವ್ರು ಮಾಡಿಸ್ಕೊಂಬರ್ಬೇಕು. ನಾವು ಅದನ್ನು ಅವೇರ್ನೆಸ್ ಹೇಳ್ತಾನೆ ಇದ್ದೀವಿ. ಎಷ್ಟೊಂದು ಜನ ಸರ್ ಮನೇಲಿದೆ ನಮಗೆ ಕಳಿಸಿರ್ತಾರೆ. ಸರ್ಟಿಫಿಕೇಟ್ ಒಂದು ಫೋಟೋ ಕೊಟ್ಟರು ಸಾಕು, ನಮಗೆ ವಾಟ್ಸಪ್ಪಲ್ಲಿ ಕೊಟ್ಟರು ಸಾಕು, ಅದರಲ್ಲಿ ಅದಾಗುತ್ತೆ. ಎರಡನೇದು, ನಾಲ್ಕು ಗಂಟೆ ನಂತರ ಸಿ ಎಮ್ ಅವ್ರ ಗಮನಕ್ಕೆ ತಂದರೆ ನಾವು ಯಾರಿಗೂ ಅವ್ರು ಬರಬೇಕಾಗಿಲ್ಲ, ಎಲ್ಲೂ ಹೋಗಬೇಕಾಗಿಲ್ಲ. C M twenty four into seven ಅಲ್ಲೇ ಇರ್ತಾರೆ.
ಬಟ್ ಮಾಡಿಲ್ವಲ್ಲ ಸರ್ ಈಗ ಈಗ ನೋಡಿ, ನೀವು ನೀವು ಹೇಳ್ತೀರ ಎಲ್ಲ ಫೆಸಿಲಿಟೀಸ್ ಇದೆ, ಅದು ಸರ್ವ್ ಆಗ್ತಾ ಇಲ್ಲ, ಯಾರಿಗೆ ಸಂಬಂಧಪಟ್ಟವ್ರಿಗೆ ಸರ್ವ್ ಆಗ್ತಾ ಇಲ್ಲ.
ಅಲ್ಲ, ಅವ್ರು ಸಿ ಎಮ್ ನಮ್ಮ ಸಿ ಎಮ್ ಇಲ್ಲ, ನಮ್ಮ ಸಿ ಎಮ್ ಒ ಗಮನಕ್ಕೆ ಬಂದಿದೆಯೋ ಇಲ್ಲೋ ನಂಗೆ ಗೊತ್ತಿಲ್ಲ.
ಅಲ್ಲ, ಆ ಥರದ್ದು ಇದೆ ಪರಿಸ್ಥಿತಿ, ಅದನ್ನ ಸರಿ ಮಾಡಿ ನಮ್ಮ.
ಖಂಡಿತ ಲೈಫ್ is more precious ಅಂತ ನಾವು ತುಂಬ ಜನಕ್ಕೆ ಫ್ರೀ ಮಾಡ್ತೀವಿ.
ಎಸ್,
ಆ ಫ್ರೀ ಮಾಡಿರೋ ಅಮೌಂಟ್ನ ಅವ್ರು ಹೇಳ್ತಾ ಇದ್ದಾರೆ.
ಹೌದು.
ಇಷ್ಟು ಬಡವರಿದ್ರೆ ವಿತೌಟ್.